ಎಂದಿಗೂ ತಮ್ಮನ್ನು ತಾವು ದೊಡ್ಡಸ್ಕೆ ಹೇಳ್ಕೊಳ್ಳೋದಾಗಲಿ, ನಾನು ಹೀಗೆ ಅನ್ನೋಂಥದ್ದಾಗಲಿ, ಅಹಂಕಾರದ ಆ ಠೇಂಕಾರ ಅಂತೀವಲ್ಲ, ಆ ಠೇಂಕಾರ ಅವರಲ್ಲಿ ಇರಲೇ ಇಲ್ಲ. ಅವ್ರ ಕೈನ ಮೊದಲು ಮುಗಿದು ಕಾಲುಗಳು ಎರಡನ್ನೂ ಹಿಡಿದು ಕುವೆಂಪು ಅವರ ಪಾದಗಳು ಎರಡನ್ನೂ ಸ್ಪಷ್ಟವಾಗಿ ಹಿಡ್ಕೊಂಡು ನಮಸ್ಕಾರ ಮಾಡ್ತಾರೆ. ರಾಜ್ಕುಮಾರ್ ಬಂದು ನೋಡಿ ಅವ್ರಿಗೇನೋ ಒಂಥರ ಕಸಿವಿಸಿ ಆಗುತ್ತೆ, ಬೇಡ ಬಿಡಿ ಶೂಟಿಂಗ್ ಅಂತ ಹೇಳಿ ಬಂದುಬಿಟ್ರು. ಎದ್ದು ನಿಂತ್ಕೊಂಡು, ಏನಿಲ್ಲ, ನಮ್ಮ ಅಳಿಯ ರಾಮ್ಕುಮಾರ್ ಅಲ್ಲಿ ಕುಳಿತಿದ್ದಾರೆ, ದಯವಿಟ್ಟು ಕರ್ಸೋಕ್ಕಾಗತ್ತಾ ಅಂತಂದರು.
ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಒಬ್ಬ ವ್ಯಕ್ತಿಯಾಗಿ ನೋಡಿರಬಹುದು, ಆದ್ರೆ ಅವ್ರ ವ್ಯಕ್ತಿತ್ವ ಅಂತ ನೋಡಿದಾಗ ಕಲಿಯುವಂಥದ್ದು ಅವರೊಂದು ಎನ್ಸೈಕ್ಲೋಪೀಡಿಯಾ ಇದ್ದ ಹಾಗೆ. ಏನು ಒಳ್ಳೆಯ ಗುಣಗಳು ಅಂದ್ರೂ ಅವರಲ್ಲಿ ನೋಡಬಹುದು, ಕಾಣಬಹುದು, ಅವರಲ್ಲಿ ಇದೆ, ಅವರದನ್ನ ಹಾಗೆ ವ್ಯಕ್ತಪಡಿಸ್ತಾರೆ ಅನ್ನುವಂಥದ್ದು ಭಾವನೆ. ಆ ವ್ಯಕ್ತಿತ್ವ ಬಗ್ಗೆ ಹೇಳೋದಾದ್ರೆ
ನೋಡಿ, ಆ ರೀತಿ ಹೇಳಬೇಕು ಅಂತಂದರೆ ರಾಜ್ಕುಮಾರ್ ಅವ್ರಿಗೆ ಸಿಕ್ಕಂಥ ಮಾನ್ಯತೆ, ಅಣ್ಣವರು ಅನ್ನೋಂಥ ಒಂದು ಇದು, ಆಮೇಲೆ ಅಭಿಮಾನಿ ಸಂಘಗಳು, ಇವುಗಳ ನಡುವೆ ಮನುಷ್ಯ ಕಳೆದೇ ಹೋಗ್ಬಿಡ್ತಾನೆ.
ನಿಜ. ಹಾ ಹ್ಮ್ ಆ ನಿಜ.
ಅವರು ಅವ್ರು ಏನಾಗಿರಲ್ವೋ ಆ ಥರದ್ದೊಂದು ಹೊಗಳಿಕೆ ಹೊಲಶೂಲದಲ್ಲಿ ಕೂರಿಸ್ಬಿಟ್ಟಿರ್ತಾರೆ, ಗೊತ್ತೇ ಆಗೋದಿಲ್ಲ.
ಹ್ಮ್ ನಿಜ ನಿಜ.
ಹಾಗಿದ್ರೆ ರಾಜ್ಕುಮಾರ್ ನಿಜವಾಗಿ ಹಾಗಿದ್ರ ಅಂತಂದರೆ, ನನಗೆ ಸಿಕ್ಕಂಥ ಅನೇಕ ಸಂದರ್ಭಗಳು, ನಾ ಹೇಳೋದು way back nineteen eighty two ಇಂದ ಎರಡು ಸಾವಿರದ ಒಂದನೇ ಇಸ್ವಿ ತನಕ ರಾಜ್ಕುಮಾರ್ ಅವರ ಒಂದು ನಿಕಟ ಹಾಗೂ ಹೀಗೂ ಅವರ ಜೊತೆ ನನಗೆ ಕಾಂಟ್ಯಾಕ್ಟ್ ಆಗ್ತಾನೆ ಇತ್ತು.
ಹ್ಮ್ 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 ಹ್ಮ್
ಅವಾಗೆಲ್ಲ ನಾನು ಅಬ್ಸರ್ವ್ ಮಾಡಿರೋದು ಅವರ ವಿನಯಶೀಲತೆ. ಎಂದಿಗೂ ತಮ್ಮನ್ನು ತಾವು ದೊಡ್ಡಸ್ಕೆ ಹೇಳ್ಕೊಳ್ಳೋದಾಗಲಿ, ನಾನು ಹೀಗೆ ಅನ್ನೋಂಥದ್ದಾಗಲಿ, ಅಹಂಕಾರದ ಆ ಠೇಂಕಾರ ಅಂತೀವಲ್ಲ, ಆ ಠೇಂಕಾರ ಅವರಲ್ಲಿ ಇರಲೇ ಇಲ್ಲ.
ಹ್ಮ್ ಹ್ಮ್
ನೋಡಿ, ಅವ್ರು ಯಾವುದೇ ಸ್ಟೇಜಲ್ಲೇ ಕೂತ್ಕೊಳ್ಳಿ, ಹೀಗೆ ಒಂಥರ ಕಾಲ ಮೇಲೆ ಕಾಲು ಹಾಕ್ಕೊಂಡು ದಿಮಾಕಲ್ಲಿ ಕೂರೋಂಥ ವ್ಯಕ್ತಿತ್ವನೇ ಅವ್ರದ್ದಲ್ಲ. ಆಮೇಲೆ ಕೂತ್ಕೊಳ್ತಾರೆ, ಆಮೇಲೆ ಬಂದಿದ್ದ ತಕ್ಷಣ ನಮಸ್ಕಾರ ಮಾಡ್ತಾಯಿದ್ರು.
ಹ್ಮ್ ತುಂಬಾ ವಿನಯವಂತರಾಗಿ. ಹ್ಮ್
ಅದೊಂದು ಆ ನಮಸ್ಕಾರ ಮಾಡೋದ್ರಲ್ಲೂ ಕರೆಕ್ಟಾಗೇ ಇರ್ತಾಯಿತ್ತು ಕೈಗಳು. ನೀವು ಯಾವುದೇ ಚಿತ್ರಗಳನ್ನು ನೋಡಿ, ಪ್ರತಿಯೊಂದನ್ನು ಅತ್ಯಂತ ಪಾಂಗಿತವಾಗಿ ಮಾಡುವಂತಹ ಒಂದು ವ್ಯಕ್ತಿತ್ವ.
<laughs> ಹಾ ಹ್ಮ್
ಇವನು ಅವ್ರ ಜೊತೆ ನಾನು ಅನೇಕ ಬಾರಿ ಊಟ ಮಾಡಿದ್ದೀನಿ.
ಹ್ಮ್
ಊಟದಲ್ಲಿ ಕೂತ್ಕೊಂಡ್ರೆ ಅದನ್ನು ಚಪ್ಪರ್ಸ್ಕೊಂಡು, ಅದು ಚಕಲ್ ಮಕ್ಕಳೇ ಹಾಕ್ಕೊಂಡು ಕೂತ್ಕೊಳ್ಳೋದು, ಕೆಳಗಡೆ ಕೂತ್ಕೊಂಡು ಊಟ ಮಾಡೋದು, ಪೂರ್ತಿ ತಟ್ಟೆ ಪೂರ್ತಿ ಖಾಲಿ ಮಾಡಿ ಅವ್ರು ಎದ್ದೇಳ್ತಾ ಇದ್ದಿದ್ದು.
ಕೆಳಗೆ ಕುತ್ಕೊಳ್ಳೋದು, ಹ್ಮ್ ಅದಕ್ಕೆ ಕೊಡ್ತಾ ಇದ್ದಿದ್ದ ಬೆಲೆ, ಗೌರವ ಅದು ಊಟಕ್ಕೆ, ಅನ್ನಕ್ಕೆ.
ಹೌದು ಹೌದು, ಅನ್ನಕ್ಕೆ ಕೊಡೋಂಥ ಬೆಲೆ ಅವರು.
ನಿಜ
ಯಾಕೆಂದರೆ ಬಡತನದ ಹಿನ್ನೆಲೆಯಲ್ಲಿ ಬಂದು ಅನ್ನನ ಎಂದೂ ಕ ಕನಿಷ್ಠವಾಗಿ ಕಾಣಲೇ ಇಲ್ಲ.
ನಿಜ ನಿಜ.
ಒಬ್ಬ ಮನುಷ್ಯನನ್ನು ಅದೇ ರೀತಿ ಕನಿಷ್ಠವಾಗಿ ಕಾಣಲಿಲ್ಲ. ಈಗ ನಾವು ಹೇಳಬೇಕಾದ್ರೆ ಬಹಳ ಅವ್ರ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ಬೋದು, ಅದಕ್ಕೆ ಅರ್ಹರೇ ಆಗಿರಲ್ಲ ತುಂಬ ಜನ.
ಗ್ರೇಟ್. ಹ್ಮ್ ಹ್ಮ್
ಒಬ್ಬ ಸಿಂಗರ್ ಬಗ್ಗೆ ಅಥವಾ ಒಬ್ಬ ಆ್ಯಕ್ಟರ್ ಬಗ್ಗೆ ಹೇಳಿದ್ರೆ ಆ ಥರ ಈ ಥರ ಹೀಗೆಲ್ಲ ಹೇಳ್ತಾರೆ. ಬಟ್ ರಾಜ್ಕುಮಾರ್ ಅದೇ ಥರ ಇದ್ದರು ಅವರು.
ಎಷ್ಟು ಹೇಳಿದ್ರು ಕಡಿಮೆ ಅವ್ರಿಗೆ.
ಹಾಂ, ಇಲ್ಲ ಇಲ್ಲ, ಉತ್ಪ್ರೇಕ್ಷೆನೇ ಬೇಕಾಗಿಲ್ಲ.
ಹಾ
ನೋಡಿ, ನನಗೆ ಒಂದು ಉದಾಹರಣೆ ಅಂತಂದರೆ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂತು.
ಹೌದು,
ಆವಾಗ ಕುವೆಂಪು ಅವ್ರಿಗೂ ಅವ್ರಿಗೂ ಇಬ್ಬರಿಗೂ ಒಟ್ಟಿಗೆನೇ ಪ್ರದಾನ ಮಾಡಿದರು.
ಒಂದೇ ವೇದಿಕೆನಲ್ಲಿ. ಹ್ಮ್
ಆಮೇಲೆ ರಾಜ್ಕುಮಾರ್ ಅವರು ಕುವೆಂಪು ಅವ್ರು ನೋಡಬೇಕು ಅಂತಂದರು.
ಹ್ಮ್
ನಾವು ಅಲ್ಲಿಗೆ ಅವರ ಕುವೆಂಪು ಅವ್ರ ಮನೆ ಹತ್ರನೇ ಬಂದೋಬಸ್ತ್ಗೆ ಅಂತೇಳಿ ಹೋದೋ.
ಹ್ಮ್
ರಾಜ್ಕುಮಾರ್ ಅವರು ಅವ್ರಿಗೆ ನಾನೇ ಎಸ್ಕಾರ್ಟ್ ಮಾಡಿದೆ ಅವತ್ತು.
ಹ್ಮ್
ಹೋಗಾದ್ಮೇಲೆ ಅವ್ರ ಮನೆ ಹತ್ರ ಎಲ್ಲ ಕಾಯ್ತಾ ಇದ್ದರು, ಪತ್ರಕರ್ತರು ಎಲ್ಲರೂ ಇದ್ದರು.
ಹ್ಮ್
ಬಂದಾದಮೇಲೆ ಹೋಗಿದ್ದೆ ರಾಜ್ಕುಮಾರ್ ಇವ್ರಿಗೆ ಕೈ ಮುಗಿದು ಒಂಥರ ಇದು ಹೇಳ್ತಾರಲ್ಲ, ಅತ್ಯಂತ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡೋದೇನಿದೆ, ಕವಿರತ್ನ ಕಾಳಿದಾಸದಲ್ಲಿ ಅವರು ಆ ತಾಯಿನ ನೋಡಿದಾಗ ಒಂಥರ ದುರ್ಗೆನ ನೋಡ್ತಾರಲ್ಲ, ಒಂದು ರೀತಿ ಸಾಕ್ಷಾತ್ಕಾರ ಆದವರು ಹೇಗೆ ಇದು ಮಾಡ್ತಾರೋ ಸೇಮ್ ಅದೇ ರೀತಿಯಾದಂಥ ಒಂದು ನಡವಳಿಕೆ, ಅಭಿನಯ ಅಲ್ಲ ನಡವಳಿಕೆ.
ಹ್ಮ್ ಹ್ಮ್ ಹಾ ಹೌದು ಹೌದು ಹೌದು. ಹ್ಮ್ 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 ಭಾವನೆ. ಹ್ಮ್ ನಿಜ ನಿಜ ನಿಜ.
ಅವರು ಅದನ್ನು ನೋಡಿಬಿಟ್ಟು ಅವ್ರ ಕೈನ ಮೊದಲು ಮುಗಿದು ಕಾಲುಗಳ ಎರಡನ್ನೂ ಹಿಡಿದು ಕುವೆಂಪು ಅವರ ಪಾದಗಳ ಎರಡನ್ನೂ ಸ್ಪಷ್ಟವಾಗಿ ಹಿಡ್ಕೊಂಡು ನಮಸ್ಕಾರ ಮಾಡಿಕೊಂಡ್ರು.
ಹ್ಮ್ ಹ್ಮ್
ನೀವು ನೋಡಿದ ತಕ್ಷಣನೇ ಗೊತ್ತಾಗುತ್ತೆ.
ಎಂಥ ಎಂಥ ಮೇರು ನಟ, ಅವ್ರಿದ್ದಿದ್ದ ಒಂದು ಅವ್ರಿಗೆ ಸಿಕ್ಕಿದ್ದಂಥ ಫೇಮು, ನೇಮು, ಅವ್ರ ಸ್ಟೇಟಸ್ಗೆ ಹೆಂಗಿರ್ಬೋದಾಗಿತ್ತು
ಹಾಂ, ಬಹುಶಃ ಅವರು ಕುವೆಂಪು ಅವರ ಕೃತಿಗಳನ್ನು ಓದಿದಾರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಅವರು ನಾಲ್ಕನೇ ಕ್ಲಾಸ್ ಅಂತ ಹೇಳ್ಕೊಳ್ತಾ ಇದ್ದಿದ್ರಿಂದಾಗಿ ಮೇ ಬಿ ಅವರ ರಾ ಹಾಂ ಹ್ಞೂ ಹಾಗಾಗಿ ಓದಿದಾರೋ ಇಲ್ವೋ, ಆದರೆ ಕುವೆಂಪು ಅವ್ರ ಬಗ್ಗೆ ಕೇಳಿ ತಿಳ್ಕೊಂಡಿರ್ತಾರೆ.
ಗೊತ್ತಿಲ್ಲ. ಮತ್ತೆ ಬ್ಯುಸಿಯೆಸ್ಟ್ ಆಕ್ಟರ್. ಹ್ಮ್ ಹ್ಮ್ ನಿಜ,
ಇವರೊಬ್ಬರು ಮಹಾನ್ ಕವಿ ಅನ್ನೋದು ಗೊತ್ತಿದೆ, ಮಹಾಕವಿ ಅನ್ನೋದೇ ಗೊತ್ತಿದೆ.
ಕವಿ ಅಂತ ಗೊತ್ತಿರತ್ತೆ. ಹ್ಮ್
ಆದರೆ ಅವ್ರನ್ನ ಮಹಾಕವಿನ ಹೇಗೆ ನೋಡ್ತಾರೆ? ಒಬ್ಬ ಕಾಳಿದಾಸನನ್ನು ನೋಡಿದ ರೀತಿಯಲ್ಲೇ ಹೋಗಿ ಅವರು ತಾನು ಧನ್ಯ ಆದೆ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡ್ರು. ಅದನ್ನು ನೋಡಿ ನಾವು ಧನ್ಯರಾದವು ಅಷ್ಟೇ.
ಅದನ್ನೇ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೀನಿ ಆ ಸಂದರ್ಭ.
ಹಾಂ
ಈ ಕಡೆ ಮಹಾಕವಿ, ಈ ಕಡೆ ಮಹಾನಟ, ಅವರಿಬ್ರು ಒಂದೇ ಕಡೆ, ಆ ಮಹಾನಟ ಅವ್ರ ಕಾಲಿಗೆ ಬೀಳೋದು, ಆ ಆ ಒಂದು ಸೀನ್ ಹೇಗಿದ್ದಿತ್ತು ಅಂತ.
ಹ್ಞೂ ನಿಜವಾಗಿ. ಆಮೇಲೆ ಅವರು ಆ ವಿನಯವಂತಿಕೆ, ಆಮೇಲೆ ಪ್ರತಿಯೊಂದರಲ್ಲೂ ನಾನು ಹೇಳಿದ್ನಲ್ಲ ಪಾಂಗಿತತೆ ಅಂತಂದರೆ ಪ್ರತಿಯೊಂದರಲ್ಲೂ ಸ್ವಚ್ಛ, ಆಮೇಲೆ ಟೈಮ್ ಕೀಪಪ್ ಮಾಡೋದು, ಎಂದೂ ಲೇಟ್ ಮಾಡ್ತಾ ಇರಲಿಲ್ಲ ಅವ್ರು ಯಾವುದಕ್ಕೂ.
ಹ್ಮ್ ಹ್ಮ್
ಟೈಮ್ ಅಂದ್ರೆ ಅದೇ ಟೈಮ್ ಅದೇ ಟೈಮ್ ಹೇಳಿದ್ಮೇಲೆ ಮುಗಿದೋಯ್ತು.
ಯಾರನ್ನೂ ಕಾಯಿಸ್ತಾ ಇದ್ವಿಲ್ಲ.
ಒಂದ್ಸರಿ ನಮ್ಮ ಪೊಲೀಸ್ ಭವನ ಅಂತ ಇದೆಯಲ್ಲ, ನಮ್ಮ ಕಲ್ಯಾಣ ಭವನ, ಅದನ್ನು ಕಟ್ಟಬೇಕು ಅಂತ ಹೇಳಿ ಎಲ್ಲ ಮಾಡಿದಾಗ ಅದಕ್ಕೆ ಗುದ್ಲಿ ಪೂಜೆನ ಅವ್ರ ಕೈಲೇ ಮಾಡಿಸೋಣ ಅಂತ ನಮ್ಮ ಕಮಿಷನರ್ ಕೆಂಪಯ್ಯನವರು ಅವ್ರನ್ನ ಕರೆದ್ರು.
ಹೌದು ಹೌದು, ಮೈಸೂರಿನಲ್ಲಿ. ಹೌದು ಹೌದು, ಗುದ್ಲಿ ಪೂಜೆ. ಓಕೆ. ಹ್ಮ್
ಕರೆಕ್ಟಾಗಿ ಒಂಬತ್ತುವರೆಗೆ ಗುದ್ಲಿ ಪೂಜೆ ಮಾಡಬೇಕು.
ಹ್ಮ್
ಬರ ಬಂದರು. ಬಂದಾದಮೇಲೆ ನೋಡಿದ್ರಲ್ಲಿ ಎದುರುಗಡೆ ಅನೇಕ ನಮ್ಮ ವಿಚಾರವಾದಿಗಳು ಮತ್ತು ಡಾಕ್ಟರ್ ಪಾರ್ಪಿಯ ಈ ರೀತಿ ಪರಿಸರವಾದಿಗಳು ಇಂಥವರೆಲ್ಲ ಪ್ರಮುಖರೆಲ್ಲ ಒಂದು ಮೂವತ್ತು ಜನ ಪ್ಲಕಾರ್ಡ್ಸ್ ಹಿಡ್ಕೊಂಡು ನಿಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಹೆರಿಟೇಜ್ ಸಿಟಿಗೆ ತೊಡಕಾಗತ್ತೆ.
ಓ
ಈಗ ಇದರಲ್ಲಿ ಲಲಿತ್ ಮಹಲ್ ರೋಡ್ನಲ್ಲಿ ಎಲ್ಲ ಅಂತಂಥ ಹೆರಿಟೇಜ್ ಕಟ್ಟಡಗಳಿದೆ, ಇಲ್ಲಿ ಯಾವುದೋ ಒಂದು ಕಲ್ಯಾಣ ಮಂಟಪ ಮಾಡ್ತೀವಿ ಅಂತಂದರೆ ಅದು ಚೆನ್ನಾಗಿ ಕಾಣೋದಿಲ್ಲ, ಆಮೇಲೆ ಇಲ್ಲಿ ಇಲ್ಲಿ ಅದು ಇರ್ಕೂಡ್ದು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು.
ಕರೆಕ್ಟ್ ಕರೆಕ್ಟ್. ಹ್ಮ್
ರಾಜ್ಕುಮಾರ್ ಬಂದರು, ನೋಡಿದ್ರು, ಅವರೆಲ್ಲ ಕೂಗ್ತಾಯಿದ್ರು.
ಹ್ಮ್
ಕೆಂಪಯ್ಯನವರೇ, ನಾನು ದಯವಿಟ್ಟು ಕ್ಷಮಿಸಿ, ಇದು ಎಲ್ಲಿ ವಿರೋಧ ಇದೆ ನಾನು ಅಲ್ಲಿ ಮಾಡೋದು ಚೆನ್ನಾಗಿರಲ್ಲ ಅಂತ ಅಷ್ಟೇ ಹೇಳಿದ್ದು.
ಹ್ಮ್
ಕೆಂಪಯ್ಯನವ್ರು ಏನೂ ಮಾತಾಡಲೇ ಇಲ್ಲ. ಅಯ್ಯೋ ಇದೆಲ್ಲ ಇದ್ದಿದ್ದೇ ಬಿಡಿ, ತಾವು ನೆರವೇರಿಸಿ ಅಂತ ಹೇಳ್ಬೋದಿತ್ತು.
ಹಾ ಅವ್ರೇನು ಮಾತಾಡಲಿಲ್ಲ.
ಅವರು ಇಲ್ಲ ಇಲ್ಲ ಮಾತಾಡಲಿಲ್ಲ. ಯಾಕೆಂತಂದರೆ ಅಂಥ ಕಾಂಟ್ರವರ್ಸಿಗಳಿಗೆ ಅವ್ರನ್ನ ಸಿಕ್ಸೋದೇ ಇವ್ರಿಗೆ ಇಷ್ಟ ಇರಲಿಲ್ಲ.
ಆ ಇಷ್ಟೆಲ್ಲ ವಿರೋಧದ ನಡುವೆನೂ ರಾಜ್ಕುಮಾರ್ ಅವರು ಬಂದ್ ಮಾಡಿ ಹೋದ್ರು ಅಂತ ಬರುತ್ತೆ ನಾಳೆ.
ರಾಜ್ಕುಮಾರ್ ಅವರು ಹಾಂ ಏನೋ ಮಾಡಿದ್ರು ಅನ್ನೋದೆಲ್ಲ ಬರುತ್ತೆ, ಪೊಲೀಸ್ನವ್ರದ್ದಂತೆ ಅದು ಕಟ್ಟಡ, ಹಾಗೆ ಹಿಂಗೆ ಹಾಂ ಎಲ್ಲ ಆ ಥರದ್ದೆಲ್ಲ ಆಯಿತು.
ಹ್ಮ್ ಅದಕ್ಕೆ ಫೇವರಿಸಮ್ ಮಾಡಿದ್ರು ಅನ್ನೋದು ಬರುತ್ತೆ.
ಕೈ ಮುಗಿದು ಇಲ್ಲ ನಾನು ಬೇರೆ ದಿನ ಮಾಡಿತ್ತು ಹೋಗೇ ಬಿಟ್ಟರು.
ಓ
ರಾಜ್ಕುಮಾರ್ಗೆ ಆ ರೀತಿಯಾದಂಥ ನಿಷ್ಠುರತೆಯೂ ಇತ್ತು.
ಹಾ
ಹೇಳೋದನ್ನು ಒಂದು ರೀತಿ ಇಲ್ಲ ಮಾತಾಡೋದಿಲ್ಲ, ಏನ್ರಿ ಇಂಥ ಇಂಥ ಕಡೆಯಿಂದ ನಮ್ಮನ್ನು ಕರೆಸಿದ್ರಲ್ಲ, ನಿಮ್ಮ ಮಾನ ಮರ್ಯಾದೆ ಏನ್ರಿ ಅಂತ ಆ ಥರ ಮಾತಾಡ್ಬೋದಿತ್ತು.
ಹಾಗಂತ ಬೇಜಾರಾಗೋ ಹಾಗೂ ಹೇಳುವಂಥದ್ದಿಲ್ಲ. ನಾನು ಅಷ್ಟು ದೂರದಿಂದ ಬಂದೆ. ಹಾ
ಇವೆಲ್ಲ ಇಲ್ಲೆಲ್ಲ ಕರ್ಕೊಂಬಂದು ನನ್ನನ್ನು ಅನ್ನೆಸರಿಯಾಗಿ ನೀವು ನನ್ನನ್ನು ಇಕ್ಕಟ್ಟಿಗೆ ಸಿಕ್ಸ್ತಾ ಇದ್ದೀರಾ ಅನ್ನೋ ರೀತಿ ಮಾತಾಡ್ಬೋದಿತ್ತು. ಅವರೇನೂ ಮಾತಾಡಲಿಲ್ಲ.
ಹ್ಮ್
ಬೇಡ, ನಾನು ಮಾಡಿದ್ರೆ ಅದು ಸರಿ ಹೋಗಲ್ಲ, ಸುಮ್ಮನೆ ವೃಥಾ ಏನೇನೋ ವಿವಾದಗಳಾಗುತ್ತೆ, ಬೇಡ ಅಂತ ಹೇಳಿದ್ರು.
ಹ್ಮ್ <laughs>
ಹೇಳಿ ಹೊರಟೆ ಹೋದರು. ಯಾರೂ ಮಿಸ್ಟೇಕೇ ಮಾಡ್ಕೊಳಕ್ಕಾಗಲ್ಲ.
ನಿಜ ನಿಜ.
ಆಮೇಲೆ ಅದನ್ನು ವಾದ ಮಾಡೋಕ್ಕೂ ಆಗೋದಿಲ್ಲ ಅವ್ರ ಹತ್ರ.
ಹ್ಮ್
ಅವ್ರ ಹತ್ರ ನೀವೇನು ವಾದ ಮಾಡ್ತೀರಾ, ಒಪ್ಪಂಥದ್ದು ಬೇಡ ಅದನ್ನು.
ಅಂಡ್ ಎಲ್ಲರೂ ಒಪ್ಪುವಂಥದ್ದು, ಪ್ರಶ್ನೆನೇ ಇಲ್ಲ, ಮುಂದಿನ ಪ್ರಶ್ನೆನೇ ಇಲ್ಲ.
ಹ್ಞೂ ಆಮೇಲೆ ಒಂದ್ಸರಿ ಪಾರ್ವತಮ್ಮನವರೇ, ಈ ನಮ್ಮ ಶಕ್ತಿಧಾಮದ ವಿಚಾರಗಳೆಲ್ಲ ಅನೇಕ ಬಾರಿ ನಾವು ಜೊತೇಲಿ ಸೇರ್ತಾ ಇದ್ದೋ, ಮಾತಾಡ್ತಾ ಇದ್ದೋ, ಊಟ ಮಾಡೋ ಅಂತ, ಒಟ್ಟಿಗೆ ಊಟ ಮಾಡೋ ಅಂತ ಅನೇಕ ಸಂದರ್ಭಗಳಿತ್ತು.
ಹ್ಮ್
ಆಗ ಒಂದ್ಸರಿ ಹೇಳಿದರು, ರಾಜ್ಕುಮಾರ್ ಅವರು ಎಷ್ಟು ಸ್ಟೇಜ್ ಅಂತಂದರೆ, ಯಾವುದು ಸ್ಟೇಜ್ ಅಂದರೆ ಅವರು ಚಪ್ಪಲಿ ಗಿಪ್ಲಿ ಯಾವುದು ಹಾಕ್ತಾ ಇರಲಿಲ್ಲ.
ಹೌದು.
ಹಾಗೆ ಸೆಟ್ಟಲ್ಲಿ ಚಪ್ಪಲಿ ಹಾಕೊಳ್ಳೋದಾಗಲಿ ಬೂಟ್ ಹಾಕೊಳ್ಳೋದಾಗಲಿ ಓನ್ಲಿ ಸಿಚುಯೇಷನ್ ಡಿಮ್ಯಾಂಡ್ ಮಾಡಿದ್ರೆ ಹಾಕೊಳ್ಳೋದೇ ಹೊರತು ಇವರು ಅದನ್ನು ಹಾಕ್ಕೊಂಡು ಹೋಗ್ತಾ ಇರಲಿಲ್ಲ.
ಹ್ಮ್ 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 ಓ
ಆಮೇಲೆ ಸಿಗರೇಟು ಇಂಥದ್ದೆಲ್ಲ ಸೇತ ಸೇದೋದಿಲ್ಲ.
ಹ್ಮ್
ಯಾವುದೋ ಒಂದು ಸಿನಿಮಾದ ಶೂಟಿಂಗ್ ನಡೀತಾ ಇತ್ತಂತೆ.
ಹ್ಮ್
ಪುನೀತ್ ರಾಜ್ಕುಮಾರ್ದು ಕರೆಕ್ಟು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಹುಟ್ಟಿದಬ್ಬ ನಮ್ಮ ಕೆಂಪಯ್ಯನವ್ರ ಮನೆಯಲ್ಲೇ ಮಾಡಿದ್ರು.
ಓಕೆ.
ಆವಾಗ ಅವರ ಹುಟ್ಟಿದಬ್ಬದ ಯಾವುದೋ ಒಂದು ಸನ್ನಿವೇಶನ ಪಾರ್ವತಮ್ಮನವ್ರು ನೆನೆಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಅದೇನೆಂದರೆ ಪ ಪುನೀತ್ ರಾಜ್ಕುಮಾರ್ಗೆ ಕೃಷ್ಣನ ವೇಷ ಹಾಕಿ ಸೆಟ್ಗೆ ಕರ್ಕೊಂಡೋಗಿದ್ರಂತೆ ಯಾರು ಪಾರ್ವತಮ್ಮನವರು, ಶೂಟಿಂಗಲ್ಲಿದ್ದಾರಲ್ಲ ಅಂಥೇಳಿ.
ಹ್ಮ್
ರಾಜ್ಕುಮಾರ್ ಬಂದ್ರಂತೆ, ಹೌದಾ ಅಂತ ಹೇಳಿ ಸುಮ್ಮನೆ ನೋಡಿಬಿಟ್ಟು ಮತ್ತೆ ಇದಾದರೂ ಅವರೇನು ಮಾತೇ ಆಡಲಿಲ್ಲಂತೆ.
<laughs>
ಆಮೇಲೆ ಇದ್ಯಾಕೆ ಒಂಥರ ಪುನೀತ್ ಅಂದರೆ ಅಷ್ಟು ಪ್ರೀತಿ, ಅವನು ಹುಟ್ಟಿದಬ್ಬ ಬೇರೆ, ಹೌದಾ ಅಂತ ಅಂದರು, ಸುಮ್ಮನೆ ಆದರು.
ಹ್ಮ್ ಏನು ಮಾತಾಡ್ದೆ.
ಆಮೇಲೆ ಅವ್ರ ಶೂಟಿಂಗ್ದೇನೋ ಇದಾಯಿತು, ಇಲ್ಲ ಶೂಟಿಂಗ್ ಏನೂ ಬೇಡ ಅಂತ ಹೇಳಿ ಅಲ್ಲಿಗೆ ಕಟ್ ಮಾಡಿಸಿ ವಾಪಸ್ ಬಂದ್ರಂತೆ.
ಹ್ಮ್
ಕಾರ್ನಲ್ಲಿ ಏನೂ ಮಾತೇ ಆಡಲಿಲ್ಲಂತೆ.
ಹ್ಮ್
ಇವ್ರಿಗೂ ಕೇಳೋಕ್ಕೆ ಯಾಕೆ ಏನು ಬೇಜಾರಾಯಿತು ಅಂತ ಕೇಳೋಕ್ಕೂ ಆಗ್ತಾಯಿಲ್ಲ.
ಅಯ್ಯೋ ಹಾ
ಸುಮ್ಮನೆ ಕೂತಿದ್ರು. ಅಷ್ಟೊತ್ತಿಗಾಗಲೇ ಮಗು ಮಲಗಿಬಿಟ್ಟಿತ್ತು, ಬಿಡು ಅಂತ ಹೇಳಿ ಮನೆಗೆ. ಆಮೇಲೆ ಮಾರನೇ ದಿನ ಕೇಳಿದ್ರಂತೆ ಪಾರ್ವತಮ್ಮ, ಯಾಕೆ ನೀವು ಒಂಥರ ತುಂಬ ಬೇಜಾರಾಗಿದ್ರಲ್ಲ ಏನು ಅಂತ.
ಕೇಳಿದ್ರಂತೆ. ಇಲ್ಲ, ಆ ಥರ ಏನಿಲ್ಲ, ಅದೇ ನಮ್ಮ ಫೈಟರ್ ಸ್ಟಂಟ್ ಮ್ಯಾನ್ ಇದ್ದಾರೆ, ವೈ ಶಿವಯ್ಯ ಅಂತ ಇದ್ದಾರೆ.
ಹ್ಮ್ ಹ್ಮ್
ಅವರು ಇದರಲ್ಲಿ ರಾಜ್ಕುಮಾರ್ ಸಿನಿಮಾದಲ್ಲಿ ಫೈಟ್ಸ್ ಸಾಹಸ ಶಿವಯ್ಯ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಶಿವಯ್ಯ ಅನ್ನೋರು ಯಾವುದೊಂದು ಫೈ ಇದ್ರದ್ದು ದೃಶ್ಯ ಸಂಯೋಜನೆ ಮಾಡ್ತಿರ್ತಾರೆ.
ಹ್ಮ್
ಸಿಗರೇಟ್ ಹತ್ತಿಸ್ಕೊಂಡು ಬಾಯಿಗೇನೋ ಬಂದಂಗೆ ಪೋಲಿ ಮಾತೆಲ್ಲ ಆಡ್ಕೊಂಡು ಐ ಅಲ್ಲಿ ತೆಗಿಯೋ ಇಲ್ಲಿ ತೆಗಿಯೋ ಅಂತ ಏನೋ ಮಾತಾಡ್ತಿರ್ತಾರೆ. ರಾಜ್ಕುಮಾರ್ ಬಂದು ನೋಡಿ ಅವ್ರಿಗೇನೋ ಒಂಥರ ಕಸಿವಿಸಿ ಆಗುತ್ತೆ.
ಹ್ಮ್
ಬೇಡ ಬಿಡಿ ಶೂಟಿಂಗ್ ಅಂತ ಹೇಳಿ ಬಂದುಬಿಟ್ರಂತೆ.
ಓ
ಯಾಕೆ ಅಂತ ಅಲ್ಲ, ಅದಕ್ಕೆ ನೀವೇ ಯಾತಕ್ಕೆ ಮಾಡಿದ್ರೆ, ಅವನು ಕೈನಲ್ಲಿ ಸಿಗರೇಟ್ ಇಟ್ಕೊಂಡು ಮಾಡ್ತಾಯಿದ್ದ, ಅಷ್ಟಕ್ಕೆ ಅವ್ರು ಡಿಸ್ಟರ್ಬ್ ಆಗ್ಬಿಟ್ರಂತೆ.
ಅಷ್ಟಕ್ಕೆ ಡಿಸ್ಟರ್ಬ್ ಆಗ್ಬಿಟ್ಟಿದ್ರ ಅವರು?
ಅದು ಪಾವಿತ್ರತೆ, ದೇವಸ್ಥಾನದಲ್ಲಿ ಬಂದು ನಾವು ಗರ್ಭಗುಡಿಗೆ ಹೋಗಿ ಸಿಗರೇಟ್ ಸೇದ್ದಂಗಲ್ವೇ ಅದು, ಆ ಥರ ಅವ್ರು ಪರಿಭಾವಿಸಿದಂಥವ್ರು.
ಅಯ್ಯೋ.
ಆಮೇಲೆ ಇವರು ಆಶ್ಚರ್ಯಾಗಿ ಕೊನೆಗೆ ಆ ಶಿವಯ್ಯನವ್ರಿಗೆ ಫೋನ್ ಮಾಡಿ ಹೇಳಿ ಕಳಿಸಿದ್ರಂತೆ, ಯಾಕ್ರಪ್ಪ ಇದು ಹಿಂಗೆ ಮಾಡಿದ್ರಂತೆ ಸಿಗರೇಟ್ ಅಂತ.
ಹಾ
ಅಯ್ಯೋ, ಅವ್ರಿಗೆ ಗೊತ್ತೇ ಇಲ್ಲ, ಆ ಟೆನ್ಷನ್ನಲ್ಲಿ, ಓ ಟೆನ್ಷನಲ್ಲಿ ನಾನು ಸಿಗರೇಟ್ ಕೈಲಿ ಹಿಡ್ದಿದ್ದೀನಿ ಅನ್ನೋದು ಗೊತ್ತಿಲ್ಲ, ಅಣ್ಣವ್ರು ಬಂದರು ಅನ್ನೋದು ಗೊತ್ತಾಗಲಿಲ್ಲ ಆ ಟೈಮಲ್ಲಿ.
ಆಮೇಲೆ ಅನ್ಸಿದೆ. ಹಾ ಹಾ
ಅಯ್ಯೋ ತಪ್ಪಾಯ್ತಲ್ಲ ಅಂತ ಪಾಪ ಭಾಳ ಪೇಚಾಡ್ಕೊಂಡ್ರಂತೆ. ಬಟ್ ರಾಜ್ಕುಮಾರ್ ಅದನ್ನು ಹೇಳ್ಬೋದಿತ್ತಲ್ಲ ಅವ್ನ ಮಾತಂದ್ರೆ, ಅದನ್ನು ಹೇಳೋದಿಲ್ಲ. ತಮ್ಮ ಮನ್ಸಿಗೆ ತಗೊಂಡು ಏನೋ ಕಸ್ಬಿಸಿ ಆಯ್ತು ಬಂದ್ಬಿಡೋದು.
ಹೇಳ್ಬೋದಿತ್ತು, ಅವನಿಗೆ ಬೈಬೋದಿತ್ತು, ಅಯ್ಯೋ ಹೋಗ್ಬಿಟ್ಟಾಕಿ ಇವ್ನ ಹಣೆ ಬರ ಅಂತ ತಮ್ಮ ಮಗು ಬರ್ತಡೇನ ಎಂಜಾಯ್ ಮಾಡ್ಬೋದಾಗಿತ್ತು.
ಹಾಂ ಅಲ್ವಾ, ಆ ಥರದ್ದು.
ಆದ್ರೆ ಆ ಒಂದು ಭಾವನೆಗೆ ಅವ್ರು ಕೊಡ್ತಿದ್ದಿದ್ ಬೆಲೆ,
ಯಾಕೆಂದರೆ ಅವ್ರಿಗೆ ಆ ಸ್ಟೇ ಇದು ಸೆಟ್ ಅನ್ನೋದು ಒಂದು ದೇವಸ್ಥಾನ ಇದ್ದಾಗೆ.
ದೇವಸ್ಥಾನ, ಪವಿತ್ರ.
ಹಾಗೆ ಪರಿಭಾವಿಸಿ ನಡ್ಕೊಂಡಿದ್ರಿಂದನೇ ಅನುಚಿತವಾದದ್ದು ಯಾವುದೂ ನಡೀಲಿಲ್ಲ.
ಹ್ಮ್
ಈಗ ಒಂದು ಯಾವುದೋ ಮ್ಯೂಸಿಕಲ್ ನೈಟ್ ನಡೆಯುತ್ತೆ ಅಂತಂದರೆ ಅಲ್ಲಿ ಅಚ್ಚುಕಟ್ಟಾಗಿ ಅದು ನಡಿಬೇಕದು, ಒಂದೇ ಒಂದು ತಪ್ಪಾಗದ ಹಾಗೆ ಅದು ಆ ಕಾರ್ಯಕ್ರಮ ನಡಿಬೇಕು, ಎಂಥದ್ದು ಅಂತ ಅಲ್ಲ.
<laughs> ಹ್ಮ್ ವಾವ್.
ಮತ್ತು ಅವ್ರಿಗಿದ್ದಂಥ ಕೀರ್ತಿ ಪತಾಕೆಗಳಷ್ಟೇ ದೊಡ್ಡದು.
ಹ್ಮ್
ಈಗ ಆಗ ಹೇಳಿದ್ನಲ್ಲ ನಾನು, ಕಾರ್ಗಿಲ್ದು ನಡೆದಂಥ ಇದರಲ್ಲಿ ಕಾರ್ಗಿಲ್ದು ನಿಧಿ ಸ ಸಂಗ್ರಹಕ್ಕೆ ಅಂತೇಳಿ ಒಂದು ಕಾರ್ಯಕ್ರಮ ಆಯಿತು, ಅದು ಕಲಾಮಂದಿರದಲ್ಲಿ ನಡೆದಿದ್ದು. ಆಮೇಲೆ ವಿಜಯೋತ್ಸವ ಆಚರಣೆ ಮಾಡಿದ್ರು.
ಹ್ಮ್
ವಿಜಯೋತ್ಸವ ಆಚರಣೆ ಮಾಡಿದಾಗ ರಾಜ್ಕುಮಾರ್ ಅವರೇ ಮುಖ್ಯ ಅತಿಥಿ.
ಓಕೆ.
ಆವಾಗ ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು.
ಹ್ಮ್ ಹ್ಮ್
ಫಂಕ್ಷನ್ ಅದು ಆರು ಗಂಟೆಗೆ ಶುರುವಾಗಬೇಕಿತ್ತು. ರಾಜ್ಕುಮಾರ್ ಆನ್ ಟೈಮ್ ಕರೆಕ್ಟಾಗಿ ಬಂದು ಅಲ್ಲಿ ಕೂತ್ಕೊಂಡ್ಬಿಟ್ರು.
ಹ್ಮ್
ಇವರು ಏನೋ ಕಾರ್ಯಕ್ರಮ ಅಂತೇಳಿ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆಯಿಂದ ಲೇಟ್ ಆಯಿತು.
ಹ್ಮ್
ಅವರೇನೋ ಕಂಪ್ಲೇಂಟ್ ಏನು ಮಾಡಲಿಲ್ಲ, ಕೂತ್ಕೊಂಡಿದ್ರು. ಓಪನ್ ಏರ್ ಥಿಯೇಟ್ರಲ್ಲಿ ಏನು ಜನ ಪೂರ್ತಿ ಭರ್ತಿಯಾಗೋಗಿದೆ, ಮೈಸೂರಿನಲ್ಲೇ ಭರ್ತಿಯಾಗೋಗಿದೆ ಜನ ಎಲ್ಲ.
ಇಲ್ಲ, ಮೈಸೂರಲ್ಲೇ. ಓಕೆ ಓಕೆ
ಅವತ್ತು ನಾನೇ ಅದು ಕಾರ್ಯಕ್ರಮ ನಿರೂಪಣೆ ನಂದೇನೆ ಅವತ್ತು.
ಓಕೆ.
ಆಮೇಲೆಲ್ಲ ನಿಂತ್ಕೊಂಡಿದ್ದು. ಆವಾಗ ರಾಜ್ಕುಮಾರ್ ಒಬ್ಬರೇ ಕೂತಿದ್ರಲ್ಲ, ಅವ್ರು ಅವರೊಬ್ಬರೇ, ಒಂದು ಹದಿನೈದು ಇಪ್ಪತ್ತು ಕುರ್ಚಿಗಳಿತ್ತು, ಅವರೊಬ್ಬರೇ ಕುಳಿತುಕೊಂಡಿದ್ರು.
ಹ್ಮ್ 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 ಹಾ
ಈ ಪಕ್ಕದಲ್ಲಿ ಯಾರೋ ಬಂದು ಏನು ಸರ್ ಕಾಫಿ ಆಯ್ತು ಅಂತ ಕೇಳೋರು ಯಾರು ಇಲ್ವಲ್ಲ, ಹಾಗಾಗಿ ವಾಸ್ ಅಲೋನ್.
<laughs> ಹಾ,
ಆಮೇಲೆ ಅಲ್ಲಿಂದ ಪುನೀತ್ ರಾಜ್ಕುಮಾರ್ ಬಂದರು. ಬಂದು ಇನ್ನು ಹುಡುಗ, ಅವನಿನ್ನೂ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗ ಅಷ್ಟೇ.
ಅವ್ರು ಎಷ್ಟು ವಯಸ್ಸು ಅವಾಗ? ಓಕೆ.
ನನಗೆ ಶಕ್ತಿಧಾಮದಿಂದಾಗಿ ತುಂಬ ಪರಿಚಯ ಇದ್ದಂಥ ಹುಡುಗ. ಅವ ಬಂದು ಅಂಕಲ್ ಅಪ್ಪಾಜಿ ಕರೀತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ಅದನ್ನು ಬಹಳ ಇದಿಲ್ಲ, ಯಾಕೆ ನಾನು ಪೋಡಿಯಂ ಮೇಲೆ ನಿಂತ್ಕೊಂಡಿದ್ದೀನಿ, ಮೈಕ್ ನನ್ನ ಕೈನಲ್ಲಿದೆ, ನೆಕ್ಸ್ಟ್ ಇನ್ನೇನು ಕಾರ್ಯಕ್ರಮ ಶುರುವಾಗುತ್ತೆ ಅಂತ ಅನೌನ್ಸ್ ಮಾಡ್ತಾ ಇದ್ದೆ.
ಮೆಲುವು ಧ್ವನಿಲಿ. ಹ್ಮ್
ಆಮೇಲೆ ನಾನು ಆಯಿತು ಅಂತ ಹೋದೆ, ಸಿವಿಲ್ ಡ್ರೆಸ್ಸಲ್ಲೇ ಇದ್ದೆ, ಹೋದೆ.
ಹ್ಮ್
ಹೋಗಿದ ತಕ್ಷಣ ಎದ್ದು ನಿಂತ್ಕೊಂಡು ರಾಜ್ಕುಮಾರ್ ಅವರು ಎದ್ದು ನಿಂತ್ಕೊಂಡು, ಏನಿಲ್ಲ ನಮ್ಮ ಅಳಿಯ ರಾಮ್ಕುಮಾರ್ ಅಲ್ಲಿ ಕುಳಿತಿದ್ದಾರೆ, ದಯವಿಟ್ಟು ಕರ್ಸೋಕ್ಕಾಗತ್ತಾ ಅಂತಂದರು.
ಹ್ಮ್ ಅಯ್ಯೋ,
ಅಯ್ಯೋ ಅದು ಬೇಡಿಕೆನೆಲ್ಲ ಸುಮ್ಮನೆ ಹೇಳಿದ್ರು ಮಾಡ ಅಂಥದ್ದು, ಅದು ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹೇಳ್ರಿ ಅಂತಂದರು.
ಆರ್ಡರ್ ಮಾಡ್ಬೇಕಾಗಿರೋ ವಿಷಯ
ಆಗೋದು.
ಆಗೋಗಿರೋದು.
ಅವರ ಎದ್ದು ನಿಂತ್ಕೊಂಡಿದ್ದೆ ನೋಡಿ ನನಗೆ ಬಹಳ ಇದಾಗ್ಬಿಡ್ತು. ಆ ತಕ್ಷಣ ನಮ್ಮ ಅಲ್ಲಿ ಪೊಲೀಸ್ನವ್ರಿಗೆ ಹೇಳಿ ರಾಮ್ಕುಮಾರ್ ಅಂತ ಆಗ ಅವ್ರ ಆ್ಯಕ್ಟರ್ ಎಲ್ಲ ಮಾಡ್ತಾಯಿದ್ರು.
ಹೌದು ಹೌದು.
ಅವರು ಒಂದು ಮಗು ಜೊತೆ ಅಲ್ಲಿ ಕೂತ್ಕೊಂಡಿದ್ರು ಪ್ರೇಕ್ಷಕರ ನಡುವೆ, ಕೂರಿಸ್ಬಿಟ್ಟು ಅಲ್ಲಿಂದ ಕರ್ಕೊಂಬಂದು ಬಂದಾದಮೇಲೆ ರಾಮ್ಕುಮಾರ್ ಹಿಂಭಾಗದ ಸೀಟಿಗೆ ಹೋದರು, ಆ ಮೊಮ್ಮಗುನ ಆಟ ಆಡಿಸ್ಕೊಂಡು ಕೂತ್ಕೊಂಡ್ರು.
ಹ್ಮ್ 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 ಓ how sweet.
ಅಂದರೆ ಆಮೇಲೆ ಅವಾಗ ನಮ್ಮ ಪೊಲೀಸ್ ಅಧಿಕಾರಿ ಬಿ ಪಿ ಸುರೇಶ್ ಅಂತ ಇದ್ದಾರೆ, ನೋಡು ಅಳಿಯ ಅಂದರೆ ಎಷ್ಟು ಗೌರವ, ಮಗ ಇವರೆಲ್ಲ ಕೂತ್ಕೊಳ್ಳೋದಲ್ಲ, ಮಕ್ಕಳಿಗೆ ಅಳಿಯ, ಹಾಂ ಅಳಿಯ ಅಂದರೆ ಅವನು ಅಳಿಯದವನು, ಚಿರಂಜೀವಿ, ಅವನನ್ನು ಹಾಗೇ ನೋಡ್ಕೋಬೇಕು ಅಂತ.
ಹ್ಮ್ ನಿಜ, ಅಳಿಯನಿಗೂ ಅಷ್ಟೇ ಪ್ರಾಮುಖ್ಯತೆ. ಪ್ರಾ ಗ್ರೇಟ್,
ನೋಡಿ, ಒಂದು ಸಂಸಾರದಲ್ಲಿ ಎಲ್ಲ ಅನುನಯತೆ, ಅನುನಯ ಇರೋದಾಗಲಿ, ಸೌಹಾರ್ದತೆ ಉಳಿಯೋದು ಇಂಥ ನಡವಳಿಕೆಗಳಿಂದ.
ನಿಜ,
ಅವರಿಗೆ ಇಂಪಾರ್ಟೆನ್ಸ್ ಕೊಟ್ಟಾಗ ಯಾರು ಅದರಲ್ಲಿ ಇದು ಮಾಡ್ಕೊಂಡು ಹೋಗ್ತಾರೆ.
ಗ್ರೇಟ್. ಆ ಸಣ್ಣ ಸಣ್ಣ ಗೆಸ್ಚರ್ ಕೂಡ ಮಾನವೀಯ ಮೌಲ್ಯಗಳನ್ನ ತೋ ವ್ಯಕ್ತಪಡಿಸ್ತವೆ.
ಹಾಂ, ಆಮೇಲೆ ಅವೆಲ್ಲ ಯಾರೋ ಹೇಳ್ಕೊಟ್ಟು ಮಾಡೋ ಅಂಥದ್ದಲ್ಲ, ಒಂದು ಕ್ಯಾಲ್ಕುಲೇಷನ್ ಇಟ್ಟು ಅವ್ನು ಕರಿಬೇಕು ಅಂತ ಏನಿಲ್ಲ, ಎಂಥದ್ದು ಇರೋದಿಲ್ಲ.
ಅದ್ರಲ್ಲಿ ಏನು ಸ್ಟ್ರಾಟಜಿ ಇರಲ್ಲ, <laughs> ಸ್ವಾಭಾವಿಕವಾಗಿ.
ತುಂಬ ಪ್ಲೈನಾಗಿ ಪಾರದರ್ಶಕವಾದ ನಡವಳಿಕೆ ಅವ್ರದ್ದು.
ನಿಜ,
ಎಲ್ಲೂ ಅವರು ತಮ್ಮನ್ನು ತಾವು ಗ್ಲೋರಿಫೈ ಮಾಡ್ಕೊಂಡವರೇ ಅಲ್ಲ.
ಎಕ್ಸಾಕ್ಟ್ಲಿ.